ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣಾ ಪ್ರಚಾರ ಕಣ ದಿನದಿಂದ ದಿನಕ್ಕೆ ಕಾವೇರಲಾರಂಭಿಸಿದೆ. ಈ ನಡುವೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೀತಾ ಶಿವರಾಜ್ಕುಮಾರ್ ಅವರ ಪರ ಕನ್ನಡ ಚಲನಚಿತ್ರರಂಗದ ನಟ ನಟಿಯರು ಸೋಮವಾರ ಪ್ರಚಾರ ಕಾರ್ಯದಲ್ಲಿ ಭಾಗಿಯಾಗಿದ್ದರು.
ವರ್ಷ ಆಯ್ತು, ಬಿಸಿಲಿದೆ, ಹೆಂಗ್ ಮಾಡಕ್ಕಾಗುತ್ತೆ? ಬರೀ ಕಾಟಾಚಾರ.
ಅವರು ಸಭೆಯ ಉದ್ದೇಶಿಸಿ ಮಾತಾಡ್ತಾರೆ. ಅವ್ರನ್ನ ಶಾಂತಿಯಿಂದ ಕೇಳಬೇಕಾಗಿ ವಿನಂತಿ. ಪ್ರಾರಂಭ ಆಗ್ತಾ ಇದೆ. ಎಲ್ಲರೂ ವೇದಿಕೆ ಬರ್ತಾರೆ. ಎಲ್ಲರೂ ಚಪ್ಪಾಳೆ ಮೂಲಕ ಅವರಿಗೆ ಸ್ವಾಗತವನ್ನು ಕೋರ್ಬೇಕು. ದಯಮಾಡಿ ಎಲ್ಲರೂ ಚಪ್ಪಾಳೆ ಮೂಲಕ ಸ್ವಾಗತವನ್ನು ಕೋರಿ. ದಯಮಾಡಿ ಎಲ್ಲರೂ ಚಪ್ಪಾಳೆ ಮೂಲಕ ಸ್ವಾಗತವನ್ನು ಕೋರ್ಬೇಕು. ಅಕ್ಕ ತಂಗಿಯರು ಎಲ್ಲರೂ ನಮ್ಮ ರಾಹುಲ್ ಗಾಂಧಿ
ಶಿಕಾರಿಪುರ ತಾಲೂಕಿನ ಈಸೂರು ಗ್ರಾಮದಲ್ಲಿ ಸೋಮವಾರ ಕಾಂಗ್ರೆಸ್ ಪಕ್ಷದ ಪ್ರಚಾರ ಸಭೆ ನಡೆಯಿತು. ಪ್ರಚಾರ ಸಭೆಯಲ್ಲಿ ಚಿತ್ರನಟ ದುನಿಯಾ ವಿಜಿ, ಚಿಕ್ಕಣ್ಣ, ನಿರೂಪಕಿ ಅನುಶ್ರೀ, ನಿರ್ಮಾಪಕ ಸಂಘದ ಪ್ರಮುಖರಾದ ಸಾ ರಾ ಗೋವಿಂದು, ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷ MN Suresh ಭಾಗವಹಿಸಿದ್ರು. ಗೀತಾ ಶಿವರಾಜ್ಕುಮಾರ್ ಅವರು ಪರವಾಗಿ ಮತಯಾಚನೆ ನಡೆಸಿದರು. ಈ ಸಂದರ್ಭದಲ್ಲಿ ಚಿತ್ರನಟ ಡಾಕ್ಟರ್ ಶಿವರಾಜ್ಕುಮಾರ್ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.
ವೇದಿಕೆ ಮೇಲೆ ದಯಮಾಡಿ ಯಾರು ಬರಬಾರ್ದು, ಸಹಕಾರ ಮಾಡಬೇಕು. ವೇದಿಕೆ ಮೇಲೆ ಶಿವರಾಜ್ ಕುಮಾರ್ ಅವರು ಮತ್ತೆ ಗೀತಾಕರು ಇಲ್ಲಿ ವೇದಿಕೆ ಚಿಕ್ಕದಿರೋದ್ರಿಂದ ದಯಮಾಡಿ ದಯಮಾಡಿ ವೇದಿಕೆ ಮೇಲೆ ಅನಾವಶ್ಯಕವಾಗಿ ಯಾರು ಕೂಡ.
ವರ್ಷ ಆಯ್ತು, ಬಿಸಿಲಿದೆ, ಎಲ್ಲರೂ ಇಷ್ಟು ಹೆಣ್ಮಕ್ಳು ಬಂದಿ. ವರ್ಷ ಆಯ್ತು, ಬಿಸಿಲಿದೆ, ಎಲ್ಲರೂ ಇಷ್ಟು ಹೆಣ್ಮಕ್ಳು ಬಂದಿದ್ದೀರ, ನಮ್ಮ ಮಾತುಗಳನ್ನ ಕೇಳಿದ್ದೀರ. ಹಾಗೂ ಇವತ್ತು ಎಸ್ಪೆಷಲಿ ನಮ್ಮ ಇಂಡಸ್ಟ್ರಿ, ಅಂದ್ರೆ ನಮ್ಮ ವಾಣಿಜ್ಯ ಮಂಡಳಿ, ಸಾ ರಾ ಗೋವಿಂದ್ ಇರ್ಬೋದು, ಇಲ್ಲ ಎನ್ ಸುರೇಶ್ ಅವರು ಇರ್ಬೋದು, ನಮ್ಮ ನಟರ ಪರವಾಗಿ ದುನಿಯಾ ವಿಜಯ್ ಅವರು, ಅನುಶ್ರೀ ಅವರು ಬಂದಿದ್ರು, ಹಾಗೂ ಸಾಕಷ್ಟು ಕಲಾವಿದರು ಬಂದಿದ್ದಾರೆ. ಇಲ್ಲಿ ಬರಕ್ಕಾಗಿಲ್ಲ, ಮೋಸ್ಟ್ಲಿ ನೆಕ್ಸ್ಟ್ ಸಮಾರಂಭಕ್ಕೆ ಬರ್ತಾರೆ. ಚಿಕ್ಕಣ್ಣ.
ಬಂದಿರೋ ಉದ್ದೇಶನ ದಯಮಾಡಿ ಕೇಳಿಸ್ಕೊಳ್ಳಿ, ಅದೆಲ್ಲ ಆಮೇಲೆ ಮಾತಾಡೋಣ. ಯಾಕಂದ್ರೆ ಅವತ್ತು ಇವತ್ತು ನೀವು ರಾಮ ಮಂದಿರ ಅಂತ ಏನ್ ಕಿರ್ಚಾಡ್ತಾ ಇದ್ದೀರಾ, ಆ ರಾಮ ಮಂದಿರಕ್ಕೆ ಇಟ್ಟಿಗೆ ಕೊಟ್ಟವ್ರು ನಾವು ಕೂಡ ಒಬ್ರಿದ್ದೀವಿ. ಅದಕ್ಕೆ ಕೆಲಸ ಮಾಡಿದ್ರು ಒಬ್ಬ ಮುಸಲ್ಮಾನ ಕೂಡ ಇದ್ದಾರೆ ಅದರಲ್ಲಿ.
ಆ ಸೇವೆ ರಾಮನ ಸೇವೆ ಮುಸಲ್ಮಾನ ಕೂಡ ಮಾಡಿದ್ದಾನೆ. ಇವತ್ತು ಅಕ್ಕ ತಂಗಿರೇ, ಅಣ್ತಮ್ಮಂದ್ರೆ ಹುಷಾರಾಗಿ ಯೋಚನೆ ಮಾಡಿ, ನಮ್ಗೆ ನಿಮ್ಗೆ ತಂದಿರುವಂತ ಎಲ್ಲಾ ಕೆಲಸ ಮಾಡಿ ಹೊಡೆದಾಕಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಇಲ್ಲ ಹಿಂದೂ ಮುಸ್ಲಿಂ ಒಬ್ರು ಒಬ್ರು ಹೊಡೆದಾಡ್ಕೊಂಡು ಸಾಯ್ಬೇಕು ಬೀದಿ ಬೀದಿಲಿ ಅಂತ. ಇವ್ರ ಹತ್ರ ಎಲ್ಲ ಒಂದೇ ಅಸ್ತ್ರ, ಮುಸಲ್ಮಾನ ಕೆಟ್ಟವನು, ಮುಸಲ್ಮಾನ ದೇಶದ್ರೋಹಿ, ಮುಸಲ್ಮಾನ ಇದ್ರೆ ಬೆಂಕಿ ಇಟ್ಬಿಡ್ತಾನೆ. ಎಲ್ಲ ಜನಾಂಗದಲ್ಲೂ ಎಲ್ರು ಕೆಟ್ಟವರು ಇದ್ದೀವಿ, ಎಲ್ರು ಒಳ್ಳೆಯವರು ಇದ್ದೀವಿ. ನಾವು ಬರೀ ಮುಸ್ಲಿಂ ಮಾತ್ರ ಮಾತ್ರ ಹೇಳ್ಬೇಡಿ ಯಾವಾಗ್ಲೂ.
ಸಭೆಯನ್ನು ಉದ್ದೇಶಿಸಿ ಎರಡು ಮಾತಾಡ್ತಾರೆ.
ಕಾಸು ಹಾಲಿಲ್ಲ ಅಂದ್ರೆ ಒಂದ್ ಗ್ಲಾಸ್ ಹಾಲು ಕೊಡ್ತೀರಾ?
ವರ್ಷ ಆಯ್ತು, ಬಿಸಿಲಿದೆ, ವರ್ಷ ಆಯ್ತು, ಬಿಸಿಲಿದೆ. ಎಲ್ಲರೂ ಇಷ್ಟು ಹೆಣ್ಮಕ್ಳು ಬಂದಿದ್ದೀರಾ, ನಮ್ಮ ಮಾತುಗಳನ್ನ ಕೇಳಿದ್ದೀರಾ. ಹಾಗೂ ಇವತ್ತು ಎಸ್ಪೆಷಲಿ ನಮ್ಮ ಇಂಡಸ್ಟ್ರಿ ಅಂದ್ರೆ ನಮ್ಮ ವಾಣಿಜ್ಯ ಮಂಡಳಿ, ಸಾ ರಾ ಗೋವಿಂದ್ ಇರ್ಬೋದು, ಇಲ್ಲ ಎನ್ ಸುರೇಶ್ ಅವ್ರು ಇರ್ಬೋದು, ನಮ್ಮ ನಟರ ಪರವಾಗಿ ದುನಿಯಾ ವಿಜಯ್ ಅವರು, ಅನುಶ್ರೀ ಅವರು ಬಂದಿದ್ರು. ಹಾಗೂ ಸಾಕಷ್ಟು ಕಲಾವಿದರು ಬಂದಿದ್ದಾರೆ. ಇಲ್ಲಿ ಬರಕ್ಕಾಗಿಲ್ಲ, ಮೋಸ್ಟ್ಲಿ ನೆಕ್ಸ್ಟ್ ಸಮಾರಂಭದಲ್ಲಿ ಬರ್ತಾರೆ. ಚಿಕ್ಕಣ್ಣ ಅವ್ರು ಬಂದಿದ್ದಾರೆ. ಆ ಥರ ತುಂಬಾ ಜನ ಬಂದು ಸಪೋರ್ಟ್ ಮಾಡಿದ್ದಾರೆ. ನಮ್ಗೆ ಬಹಳ ಖುಷಿ, ಬಹಳ ಹೆಮ್ಮೆ ಅನಿಸ್ತು. ಏನಿಲ್ಲ, ಗೀತಾ ಹೇಳ್ದಂಗೆ ಈ May 7
ಕಾಸು ಹಾಲಿಲ್ಲ ಅಂದ್ರೆ ಒಂದ್ ಗ್ಲಾಸ್ ಹಾಲು ಕೊಡ್ತೀರಾ? ಹೌದಲ್ಲ?
ಹೆಂಗ್ ಮಾಡಕ್ಕಾಗುತ್ತೆ? ಬರೀ ವರ್ಷ ಆಯ್ತು, ಬಿಸಿಲಿದೆ.
ನಮಸ್ಕಾರ. ಪ್ರೋತ್ಸಾಹ, ಸಪೋರ್ಟ್ ಇದೆ ಅನ್ನೋದನ್ನ ನಾವು ಇದ್ರ ಮೂಲಕ ತಿಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀವಿ. ಫಸ್ಟ್ ಬಂದ ತಕ್ಷಣ ಇಲ್ಲಿ ಮಗು ಅಪ್ಪು ಸರ್ ಡಾಲರ್ ಹಾಕೊಂಡಿದ್ದಾರೆ. ಅದ್ ನೋಡಿದ್ರೆ ಗೊತ್ತಾಗ್ತದೆ ಈ ಕ್ಷೇತ್ರದಲ್ಲಿ ಎಷ್ಟು ಪವರ್ ಇದೆ ಅಂತ ಹೇಳ್ಬಿಟ್ಟು. So thank you first of all and.
ಇದ್ದಾರೆ ಅಂತ ನಾನು ಅನ್ಕೊಂತೀನಿ. ಅಂದ್ರೆ ನನ್ನ ತಮ್ಮನೂ ಇವಾಗ ಜಿಲ್ಲೆ ಮಿನಿಸ್ಟರ್ ಆಗಿರೋ ಕಡೆನೂ ಬರಗಾಲ ಆಗಿರೋದ್ರಿಂದ, ಮತ್ತೆ ಅಲ್ಲಿ ಒಂದು ಈ ತುಳ್ಳಿ ಬ್ಯಾಕ್ ವಾಟರ್ ಆ ಕಡೆಯಿಂದ ಒಂದ್ ಭಾಗದಲ್ಲಿ ಮಕ್ಕಳನ್ನೆಲ್ಲ.